ಮಾಡ್ಕೊಳ್ಳಲ್ಲ ಮದುವೆ ಅಂತ ಹೇಳಾತಪ್ಪ. ನಾನಾರ ಏನು ಮಾಡಲಿಲ್ಲ, ಏನು ಬಲವಂತವಾಗಿ ಕಟ್ಕೊಂಡೇ ಬಿಡು ತಾಳಿ ಅಂತ ಹೇಳಾತ. ಅಲ್ಲ ತಪ್ಪ ನಿನ್ನ ಕಡೆ ಐತಿ, ನಾನಾರ ಏನು ಮಾಡ್ಲಿಪ್ಪ?
ಅಲ್ಬೇ, ಮತ್ತೇನೇನೋ ಹೇಳೇನೆಂದಿದ್ದಿಲ್ಬೇ?
ಹೇಳಿದ್ದೆಪ್ಪ, ಆದ್ರೆ ಏನು ಮಾಡ್ಬೇಕಾಗಿ ಗಟ್ಟಿಯಾಗೆ ನಿಂತಾಳ, ನಾ ಮಾಡ್ಕೊಳ್ಳಬಾರ್ದು ಅಂತೇಳಿ. ಇನ್ನೇನು ಮಾಡಲಿ ನಾನು? ಹೋಗ್ಲಿ ಬಿಡ್ಲ, ಬೇಡ, ಹಣೆ ಬರ್ದಾಗಿದ್ದ ಆಕತಿ. ಏನು ಹೊರಗೆ ಬಾ ನೀ ಮೊದಲ. ಆಕೆ ಹೇಳಾಳ, ನಿನ್ನ ಮಗ ಬಂದಿದ್ದು ನೀ ಬೇರೆ ಮನೆ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಾಳ ಬಾಯ್ ಬಿಟ್ಟೆ. ಹಾಂ, ಈಗ ನನಗೆ ಬೇರೆ ಮನೆ ಹುಡುಕೋ ಶಕ್ತಿ ಇಲ್ಲ. ನೀ ಬಂದ್ಮೇಲೆ ಒಂದು ನೋಡಪ್ಪ, ಹೋಗಿರೋಣ ಎಲ್ಲಾರ ಒಂದು ಬದಲು ತಾಯಿ ಮಗ, ಮತ್ತೇನು ಮಾಡೋದು ನೋಡೋಣ. ಆಮೇಲೆ ಒಂದು ಕನ್ಯೆ ಹುಡುಕಿ ಮದುವೆ ಮಾಡ್ತೇನೆ. ಕಟ್ಕೊಂಡು ಹೆಂಡ್ತಿನ ಚಂದ ಬಾಸಿದ್ದೆ ಅಂದ್ರೆ ಈ ಪಜಿತಿನೇ ಇರ್ತಿದ್ದಿಲ್ಲ. ಇದ್ದು ಹೆಂಡ್ತಿನ ಬಿಟ್ಕೊಟ್ಟು ಮತ್ತೆ ಕನ್ಯೆ ನೋಡು ಬಾಳೆ ಆಗೈತಿ. ಯಾರ್ದಾರ ಮನೆ ಬಾಕ್ಲಕ್ಕೆ ಕನ್ಯೆ ಕೊಡ್ರಿ ಅಂತ ಹೋದ್ನಿ ಅಂದ್ರೆ ಬಾಯಾಗ ಇಟ್ಟು ಹೊಡಿತಾರೆ ಬೂಟ್.
ಏನ ಮದ್ವೆ ಮಾಡ್ಕೊಳ್ಳಲ್ಲ ಅಂದ್ಲ? ಯವ್ವ, ಎಷ್ಟು ಸೊಕ್ಕಿರ್ಬೇಕು ಬೇಕಿಗೆ. ಹಾಂ, ತಂದೆ ತಾಯಿ ಹಿಂದೆ ಮುಂದೆ ಯಾರೂ ಇಲ್ಲ, ಬಿಕಾರಿಗತೆ ಒಬ್ಬೇಕೆ ಅದಾಳ. ಹೋಗ್ಲಿ ಬಿಡ, ಮದ್ವೆ ಮಾಡ್ಕೊಂಡ್ರಾತಂತ ಅನ್ಕೊಂಡಿದ್ದೆ. ಎಷ್ಟು ಸೊಕ್ಕಿರ್ಬೇಕು ಆಕಿಗೆ. ಯವ್ವ ನೋಡಕಿನ ಕಿನ ಕಿನ ಅಕ್ಕಿ ನಾನು ತೆಗೆಸ್ಕೊಂಡಿರೋ ಫೋಟೋ ಅದ ನನ್ನ ಕಡೆ. ಅದನ್ನು ನಾವು ನೋಡಿ ವೈರಲ್ ಮಾಡಿ ಅದನ್ನು ಆಕಿನ ಮರ್ಯಾದೆ ತೆಗಿಲಿಲ್ಲ ಅಂದ್ರೆ ನೋಡು, ಮರ್ಯಾದೆಯಿಂದ ಮದುವೆ ಮಾಡ್ಕೋಬೇಕು ಆಕಿ ನನ್ನ.
ಏ ಏನು ಮಾತಾಡ್ತಿ? ಹಿಂಗೆ ಮಾಡಿ ಮಾಡಿ ಅಲ್ಲ ಇಲ್ಲಿ ಬಂದು ಕುಂತಿರೋದು ನೀನು. ಒಂದು ಹೆಣ್ಣಿನ ಜೀವನದಾಗ ಆಟ ಆಡಕ್ಕೆ ಹೋಗ್ಬೇಡಪ್ಪ. ಏನು ನೀ ಬಾಯಿ ಮುಚ್ಕೊಂಡಿರು. ಆಕಿ ಮಾಡ್ಕೊಳ್ಳಲ್ಲ ಅಂದಳಲ್ಲ, ಬಿಟ್ಬಿಡು. ಇಷ್ಟು ಅಡ್ಡು ಉರಿತಿಲ್ಲ ನೀನು, ಮತ್ತೆ ಯಾರು ಮಾಡ್ಕೊಂತಾರಲ್ಲ ನಿನ್ನ ಲಗ್ನನ? ಹಾಂ, ಅವ್ರಿಗೆ ಹೇಳಿದ್ರಾಗಾರ ತಪ್ಪೇನೈತಿ? ನಿನ್ನ ಮಗ್ ಇನ್ನೂ ಬುದ್ಧಿ ಬಂದಿಲ್ಲ, ಮುಂದೆ ಇನ್ನೂ ಏನೇನು ಮಾಡ್ತಾನೆ ಯಾರಿಗೆ ಗೊತ್ತು? ನಾ ಮಾಡ್ಕೊಳ್ಳಲ್ಲ ಅಂದ್ಲಕ್ಕೆ. ಇರೋಡಪ್ಪ, ನೀ ಸುಮ್ಮನೆ ನನ್ನ ಮಾತು ಬೇಡ. ಆಕಿ ನಿನ್ನ ಮದುವೆ ಮಾಡ್ಕೊಳ್ಳಲ್ಲ ಅಂತ ಏನ ನನಗಿನ್ನು ವಾದ ಮಾಡಕ್ಕೆ ನಂಗೂ ಇಷ್ಟ ಇಲ್ಲ. ಸುಮ್ಮನಿದ್ದು ಬಿಡಿ, ಇನ್ನು ಬಿಟ್ಬಿಡು. ನೀನು ಹೊರಗೆ ಬಾ, ಹೊರಗೆ ಇನ್ನೊಂದು ಸ್ವಲ್ಪ ದಿನ ಉಳ್ದತಿ, ಹೊರಗೆ ಬಾ. ಹೊರಗೆ ಬಂದಿಂದ ಎಲ್ಲರ ಒಂದು ಕನ್ಯೆ ನೋಡಿ ಮದುವೆ ಮಾಡಕ್ಕೆ ಬರ್ತೈತಿ. ಮೊದಲು ಸಾಲ ಹರ್ಕೊಳ್ಳೋದು ನೋಡ್ಕೊ. ಏನ ಕನ್ಯೆ ನೋಡೋದು ಒತ್ತಟಿಗೆ ಹೋಗ್ಲಿ, ಸಾಲ ಹರ್ಕೊ. ನಾ ಹೇಳೋದಾದ್ರೆ ಹಳೆ ಹೆಂಡತಿ ಪಾದನ ಗಟ್ಟಿ ಅಂತೇಳಿ ಹೋಗಿಲ್ಲ, ಹೆಂಡತಿ ಕಾಲರ ಹಿಡ್ಕೊ. ಬೇಡ, ಇಷ್ಟು ಹಠ ಇಷ್ಟು ಸಿಟ್ಟು ಇದು ಒಳ್ಳೇದಲ್ಲ, ಯಾರಿಗೂ ಒಳ್ಳೇದು ಆಗೋದಿಲ್ಲ ಇದರಿಂದ. ಏನು ತಪ್ಪು ನಿಂದ ಐತಿ, ಯಾಕೆ ಏನು ತಪ್ಪೇ ಮಾಡಿಲ್ಲ ಅನ್ನಂಗೆ ಮಾತಾಡ್ತಿ? ತಪ್ಪು ನಿಂದೈತಿ ಏನು?
ಏನು ತಪ್ಪು ಬಿಡವ, ನೀನು ಹಂಗ ಮಾತಾಡ್ತೀಯ ತಗ.
ಆಯ್ತಪ್ಪ, ಏನ ನನಗೆ ಹೊಳ್ಳ ಬಳ್ಳ ಬರೋ ಶಕ್ತಿ ಇಲ್ಲಪ್ಪ ಇಲ್ಲೇ ಏನು ನೋಡಾಕ ಅಂತೇಳಿ. ಈಗ ಇವತ್ತು ಬಂದನಿ, ಇನ್ನೊಂದು 15 ದಿನ 20 ದಿನ ಬಿಟ್ಟು ಬರ್ತೇನೆ. ಏನು ಮೊದಲೇನ ಮದುವೆ ಮಾಡ್ಕೊತಾಳನ್ನೋ ಆಸೆ ಇತ್ತು. ಆಕಿ ಮನೆ ಅಂತ ಚಲೋ ಚಲೋ ಅಡುಗೆ ಮಾಡ್ಕೊಂಬಂದು ಕೊಡ್ತಿದ್ದೆ. ಮದುವೆನೇ ಮಾಡ್ಕೊಳ್ಳಲ್ಲ, ನಿಮ್ಮ ಪಾಡಿಗೆ ನೀವು ಮನೆ ಬಿಟ್ಟು ಹೋಗ್ರಿ ನಿಮ್ಮ ಮಗ ಬಂದಮೇಲೆ ಅಂತ ಬಾಯಿ ಬಿಟ್ಟು ಹೇಳ. ಇನ್ನೇನು ಅಕ್ಕಿ ಮನೆಯಿಂದ ಅಡುಗೆ ಮಾಡ್ಕೊಂಬರ್ಲಪ್ಪ ನಾನು? ನಮ್ಗೆ ಒಂಥರ ಆಸೆ ಆಕತ್ತಪ್ಪ. ಲಾಸ್ಟ್ ಅಂದಮೇಲೆ ಆಕಿ ಮನ್ಯಾಗ ಇರಂಗೆ ಆಗ್ವಲ್ತು, ಆದ್ರೆ ದಿಕ್ಕಿಲ್ಲಲ್ಲ, ಎಲ್ಲಿ ಹೋಗಲಿ? ಅದಕ್ಕೆ ಬಾಯಿ ಮುಚ್ಕೊಂಡು ಬಿದ್ದೇನೆ. ನೀ ಬಂದೆ ಅಂದ್ರೆ ಮೊದ್ಲು ಒಂದು ಮನೆ ನೋಡ್ಬೇಕಪ್ಪ. ನಾ ಬರಲೆ?
ಆಯ್ತವ, ಸರಿ ಹೋಗು, ಬರಬೇಡ ತಗೋ. ಏನು ಈಗ ಸದ್ಯಕ್ಕೇನು? ಹ್ಞೂ.
ಆಯ್ತಪ್ಪ. ಇದೊಂದು ಈ ವಯಸ್ಸಿನಾಗ ನನಗೆ ಏನೇನು ನೋಡೋದು ಬಂತು ಏನಾತ ಕರ್ಮ. ಇದ್ದ ಸೊಸಿನ ಚಂದಾಗಿ ಬಾಳೆ ಮಾಡಿಸ್ಕೊಂಡು ಹೋಗ್ಬಿಟ್ಟಿದ್ರೆ ಇದ್ಯಾವುದು ಬರ್ತಾನೆ ಇದ್ದಿದ್ದಿಲ್ಲ. ಆಯ್ತಪ್ಪ, ಆಯ್ತು.
ಅಯ್ಯೋ ದೇವ್ರೆ, ಏನಿದೆಲ್ಲ ಉಲ್ಟಾನ ಆಗ್ಬಿಡ್ತಲ್ಲ. ಹ್ಞೂ, ಹಾಂ, ಅಕ್ಕ, ಏನ್ ಮಾಡತ್ತಾಳ ನಿನ್ ಮಗಳು?
ಏನು ಮಾಡತ್ತಾಳ ಅಂದ್ರೆ ಇನ್ನೂ ಎದ್ದಿಲ್ಲಪ್ಪ, ಮಕ್ಕೊಂಡಾಳ.
ಅಯ್ಯಯ್ಯಕ್ಕ, ಇನ್ನು ಮಕ್ಕೊಂಡಾಳ ಅಂತೀಯಲ್ಲ ನೀನ. ಅವು ಹೇಳಾಳ, ಬೆಳಗ್ಗೆ ನಸಕ್ನಾಗ, ನಸಕಂದ್ರೆ ಏನು 5 ಗಂಟೆಗೆ ಅಂತ ಅಲ್ಲ, ಬೆಳಗ್ಗೆ ಒಂದು 6-7 ಗಂಟೆ ಅಷ್ಟೊತ್ತಿಗೆ ಎದ್ದು ಒಂಚೂರು ಅಡ್ಡಾಡುವ. ಹಂಗೆ ಇದು ಮಾಡೋದ್ರಿಂದ ಒಳ್ಳೇದು. ಬೆಳಗಿನ ಜಾವದ ಎಳೆ ಬಿಸಿಲು ಬೀಳ್ಬೇಕು ಮೈ ಮ್ಯಾಗ. ಅವು ಎಂಥವ ಬಿಸಿಲಿನ ಗುಳಿಗೆ ಅಂತ ಕೊಡ್ತಾರಂತಲ್ಲ ದವಾಖಾನೆಗೆ ಈಗ, ಆ ಸೂರ್ಯನ ಕಿರಣದ ವಿಟಾಮಿನ್ ಡಿ, ಡಿನ ಸಿನ ಅದು ಗುಳಿಗೆ ತೊಗೊಂತಿಯಲ್ಲ, ಅದ್ರಂಗ ಇವೆಲ್ಲ ಆಗಿನ ಮಂದಿ ಯಾವ ಗುಳಿಗೆ ತೊಗೋತಿದ್ರು? ನಸಕ್ನಾಗ ಎದ್ದು ಹೊಲ ಮನಿ ಅಂತ ಕೆಲ್ಸಕ್ಕೆ ಹೋಗಿದ್ರು ಅಂತೇಳಿ ಎಳೆ ಬಿಸಿಲು ಮೈ ಮ್ಯಾಗ ಇದು ಮಾಡ್ಕೊಂಡು ಅವಾಗಿನ ಮಂದಿ ಅಷ್ಟು ಆರಾಮಿರ್ತಿದ್ರು. ಹೊತ್ತಾಗ ಮಟ್ಟ ಮಕ್ಕೋಬೇಡ ಅಂತೇಳಿ ಹೇಳಿದ್ಲು. ಈಗ ನೋಡಿದ್ರೆ 9 ಆದ್ರೂ ಇನ್ನೂ ಬಿದ್ದಾಳಲ್ಲ. ಅಯ್ಯ, 9, 10, 11 ಗಂಟೆಗೆ ಎದ್ರು ಎಳೆ ಬಿಸಿಲು ಸಿಗ್ತತೆ ಈಕಿ.
ಹೋಲ್ ಬಿಡ್ಲಾ, ಹೊಟ್ಟಿಲ್ಲದಾಳ. ಯಾಕ ಪಾಪ ವಾಂತಿನ ಭಾಳ ಆಗಕತ್ತೈತೆ ಆಕಿಗೆ. ಏನೋ ತಿಂದು ಕೂಳು ಹೊಟ್ಟಿಗೆ ತೋಲ್ದಲ್ಲ ಪಾಪ. ಏನು ನೀರು ಕುಡಿದ್ರು ವಾಂತಿ ಮಾಡ್ತೈತೆ ಹುಡುಗಿ ಪಾಪ. ನಾನು ಅದಕ್ಕೆ ಸುಮ್ಮನಾದೆ, ಹೋಗ್ಲಿ ತ್ರಾಸಾಗೈತನ ಅಂತೇಳಿ.
ಆಯ್ತು, ಮತ್ತೇನೈತಿ ಇಲ್ಲಿ ರಾಜೋಪಚಾರ ನಡ್ಯಾಕತ್ತಿರ್ಬೇಕಲ್ಲ ಈಕಿಗೆ.
ಹ್ಞೂ, ಮತ್ತು ಮಗಳು ಹೊಟ್ಟಿಲ್ಲದಾಳಲ್ಲ, ಎಷ್ಟು ಖುಷಿ ಆಕತಿ ಹೇಳಿ ಯಾ ತಾಯಿಗೆ. ಹಾಂ, ಕುಂತಲ್ಲೇ ಏನು ಕೇಳ್ತಾಳೆ ಎಲ್ಲ ಮಾಡ್ಕೊಡ್ತೀನಿ. ಕೆಲಸಕ್ಕೂ ಈಗ ಸದ್ಯಕ್ಕೆ ಹೋಗ್ಬೇಡ ಅಂತೇನಿ. ಒಟ್ಟ ಒಂದು 8 ತಿಂಗಳಿಗೆ, 8-9 ತಿಂಗಳು ಸೂಟಿ ಮನ್ಯಾಗ ನೋಡೀಗ.
ಅಲ್ಲ ಅಕ್ಕ, ಅದ್ರ ಪಗಾರನೂ ಕೊಡಲ್ಲ ನಾ.
ಈ ಸಾಲಿ ಟೀಚರ್ಸ್ ಆದ್ರೆ ಏನೋ ಕೊಡ್ತಾರಂತಪ್ಪ, ಬ್ಯಾಂಕಿಂದು ಇಲ್ಲ ಅಂದ್ರಂತೆ ಈಕಿ. ಅದ್ರಾಗ ಎಂಥ ಬ್ಯಾಂಕ ಏನಪ್ಪ ಅದು, ಒಟ್ಟು ಇಲ್ಲ ಅಂತೇನೋ ಅಂದಾರಂತೆ. ನನಗೂ ಪೂರಾ ವಿಚಾರ ಗೊತ್ತಿಲ್ಲಪ್ಪ ಇನ್ನು, ಆಕಿ ವಿಚಾರಿಸಿದಾಗ ಗೊತ್ತು. ನಾನು ಅದನ್ನು ಎಲ್ಲ ಕೇಳಕ್ಕೆ ಹೋಗಲಿಲ್ಲ.
ಹೌದಾ, ಹೋಗ್ಲಿ ಬಿಡು, ಪಗಾರ ಯಾರಿಗೆ ಬೇಕಾಗೈತಿ? ಈಕೆ ಆರಾಮಿದ್ರೆ ಅಷ್ಟ ಸಾಕು. ಒಟ್ಟು ಈಗ ಮನ್ಯಾಗ ಇರ್ತೇನೆ ಅಂತ ಒಪ್ಕೊಂಡಾಳಲ್ಲ, ಅದ ಲವ್ವ. ಎಲ್ಲಿ ಹಂಗ ಅಡ್ಡಾಡಿ ಅಡ್ಡಾಡಿ ತ್ರಾಸ ಮಾಡ್ಕೋತಾಳ ಏನೋ, ಹೇಳಿದ ಮಾತು ಕೇಳುದಿಲ್ಲ ಅಂತೇಳಿ ಒಟ್ಟ.
ಯಾರ ಹೇಳಿದ ಮಾತು ಕೇಳಲಾರ್ದವ್ರ?
ಬಂದ್ಯಾ ಮಾವ, ಬಾ. ನಿನ್ನ ಮಗಳು ನಿನ್ನಂಗ ಮಂಡ್ ಹತ್ತಾರ. ಮಂಡಂದ್ರ ಮಂಡದಾಳ, ಹೇಳಿದ ಮಾತು ಎಲ್ಲಿ ಕೇಳ್ತಾಳಪ್ಪ? ನೀ ಹೆಂಗದಿ ಹಂಗದಾಳ ನಿನ್ನ ಮಗಳು. ಬಾ ಕುಂದ್ರ ಬಾ.
ನನ್ನ ಮಗಳು ಮಂಡದಾಳ? ಅದಕ್ಕರೆ ಬಿಡು, ನೀನ್ ಮಾಡ್ಕೋಬೇಡ ಅಂತ ಎಟ್ಟು ಹೇಳಿದೆ. ಅಯ್ಯೋ ನಿನ್ನೇ ಮಾಡ್ಕೋತೀನಿ ಅಂದ್ಲು. ಎಟ್ಟು ಹೇಳಿದ್ರು ಕೇಳಲಿಲ್ಲ. ನನ್ನ ಮಗಳು ಮಂಡಿದ್ದ ಕರೆ ಮಾಡ. ನನ್ನ ಮಗಳು ನನ್ನ ಮಾತು ಕೇಳಂಗಿದ್ರೆ ಅಯ್ಯೋ ದೇವ್ರೆ, ನಿನ್ನ ಮದ್ವಿನೇ ಮಾಡ್ಕೊಳಕ್ ಬಿಡ್ತಿದ್ದಿಲ್ಲ ನನಗೆ ಗೊತ್ತನು.
ಯಾಕ ಮಾವು ಕೇಳ, ನನಗೇನು ಕಡಿಮೆ ಆಗೈತೆ ಅಂತ ಕೇಳು. ನನ್ನಂತ ಬಂಗಾರದಂತ ಹುಡುಗ ಸಿಗಬೇಕಾದ್ರ ಪುಣ್ಯ ಮಾಡ್ಯಾನ ಮಾವ, ಗೊತ್ತನ? ಹೇಳೋಟು.
ಬಿಡ್ರಿ, ಯಾವಾಗ ನೋಡಿದ್ರೆ ಹಿಂಗೆ ಅಂತೀರಿ, ಆ ಹುಡುಗಿ ಮುಂದೆ ಹಿಂಗೆ ಅಂತೀರಿ. ಮತ್ತು ನಾ ಮಾಡ್ಕೊಂಡಿದ್ದ ಹಂಗಾರ ನಮ್ಮ ಅಪ್ಪಗೆ ಮನ್ಸಿಲ್ಲನ, ಚಲೋ ಇನ್ನೂ ಯಾವ್ದಾರ ಹುಡುಗನ್ ಮಾಡ್ಕೋಬೇಕಿತ್ತನ, ಹೌದು ಕರೆ ಇವ ಉಪಯೋಗ ಇಲ್ಲ ಅನ್ನಂಗೆ ಅಂದ. ಆಕಿ ಯಾವಾಗ ನೋಡಿದ್ರೆ ಹಂಗೆ ಹಾರಾಡೋದತ್ತಾಗ. ಸುಮ್ಮನೆ ಇರ್ರಿ, ಆಕಿ ಮುಂದೆ ಅದ ನೀವು ಅದ ಎಲ್ಲರ ಮುಂದೆ ಇದನ್ನ ಮಾತಾಡಕತ್ತೀರಿ ಹೆಂಗೆ? ಹಾಂ, ಮರ್ಯಾದೆ ತಕ್ಕೊಂತ.
ಅಂದಂಗ ಮಾವ, ನಿನ್ನ ಎರಡನೇ ಮಗಳದು ವ್ಯಾಪಾರ ಜಬರ್ದಸ್ತ್ ನಡ್ಯಾಕತ್ತಪ್ಪ, ಅಡ್ಡಿ ಇಲ್ಲ. ಸುಮ್ಮನೆ ಅಕ್ಕಿನ ಮಾಡ್ಕೊಂಡಿದ್ರೆ ಭಾರಿ ಆಗ್ಬಿಡ್ತಿತ್ತು ನೋಡಿ ನನಗಲ್ಲ.
ಲೇ ಹುಚ್ಚುಳಿ ಮಗನ, ಮಾಡ್ಕೊಂಡಕ್ಕಿ ಇನ್ನೂ ಬೇಕಾದಂಗೆ ಇಬಿಡು. ಎರಡು ಮಗಳು ಒಂದ ಥರ ಅದಾರ. ಈಕಿನೂ ಓದ್ಯಾಳಲ್ಲ, ಚಲೋನ ಅದಾಳ, ಎಲ್ಲ ಇದೈತಿ. ಮತ್ತೆ ಹಿಂಗೆ ಅನ್ನೋದಕ್ಕ ಮತ್ತೆ ಮೊನ್ನೆ ನಿಮ್ಮ ಅವ್ವಗ ನಿನಗ ತೊಗೊಂಡು ನಿಂತಿದ್ಲಿಕ್ಕಿ, ನಿಮ್ಮ ಮನೆಗೆ ಬರೋದಿಲ್ಲ ನಾನು ಅಂತೇಳಿ. ಹಂಗ್ಯಾಕಂತೀರಿ? ಈಕಿ ಮುಂದೆ ಬೇಜಾರಾಗೋದಿಲ್ಲ?
ಅಕ್ಕಿ ಮುಂದೆ ಅಂದಿಲ್ಲ ಮಾವ, ನಿನ್ನ ಮುಂದೆ ಅಂದಿದ್ದು.
ನಾ ಹೇಳ ನನ್ನ ಮಗಳಿಗೆ? ಆ.
ಅಯ್ಯೋ ಮಾವ, ಅಂತ ಕೆಲಸ ಮಾಡಿಗಿಡಿ ಏಪ್ಪ ತಂದೆ. ಏನ ಹಂಗ ನಿನ್ನ ಮುಂದೆ ಅಂದೆ ನಕ್ಲಿಗೆ, ಮತ್ತೆ ಅಲ್ಲಿ ಹೇಳಿ ಹಿಂದಾಗಡೆ ಬೆಂಕಿಚ್ಚಿ ಯಾಕೆ ಬೇಕತ್ತಾಗ? ನಿನ್ನ ಮಗಳು ಮಕ್ಕೊಂಡಾಳೆ, ನನ್ನ ಧೈರ್ಯಕ್ಕೆ ಮಾತಾಡೇನು ನಾನು.
ಆಕಿದೊಂದು ದೇವ್ರ ದಯದಿಂದ ಆಕಿಗೊಂದು ಆಗ್ಬಿಡ್ತಂದ್ರೆ ಭಾಳ ಚಲೋ ಆಕತ್ತಪ್ಪ. ಅಲ್ಲ, ಏನ ತೋರ್ಸಿ ಏನಾಗಿಲ್ಲ ಬಿಡು ಅಕ್ಕವು, ಆದ್ರೆ ಸ್ವಲ್ಪ ದೌಡು ಸಿಹಿ ಸುದ್ದಿ ಸಿಕ್ಕಿಬಿಟ್ಟಿದ್ರ.
ಆಕತ್ತು ಅಕ್ಕ, ಎರಡೆರಡು ಬಣೆತನ ಹೆಂಗ್ ಮಾಡ್ತಿ? ಹಾ, ಆಕತ್ತೇನ? ಎರಡೆರಡು ಮೊಮ್ಮಕ್ಳು ನಿದ್ದಿಗೆಡ್ಸ್ಕೊಂಡು ಒಯ್ಯ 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 ಅಂತ ಹಚ್ಚಿದ್ವು ಅಂದ್ರೆ ಗಾವಾಗುದಿಲ್ಲ. ಆಮೇಲೆ ನೋಡು, ಮಾವು ಒಂದು ನೀನೊಂದು ರಾತ್ರಿ ಎಲ್ಲ ಎತ್ಕೊಂಡ್ ಕುಂದ್ರಬೇಕಾಕತಿ. ಯಾವ್ದೋ ಫೋನ್ ಬಂತ ನೋಡಕ.
ಅದಕ್ಕ ಹೋದ್ಲಕ್ಕಿ.
ಒಬ್ರು ಬಾಣೆತನ ಮುಗಿದ್ಮೇಲೆ ಇನ್ನೊಬ್ರು ಚಾಲು ಆದ್ರೆ ಮಸ್ತ್ ಆಕತಿಲ್ಲ? ಹಾ.
ಹಲೋ.
ಹಲೋ ಅವ್ವ, ನಾನ್ ಬೇ ಶಾಂತ.
ಹ್ಞೂ ಹೇಳುವ, ಪುಣ್ಯ ಬರಲಿ, ಇದು 100 ವರ್ಷ ಆಯಸ್ಸು. ಇನ್ನಿದಾಗ ನಿಮ್ಮ ಮಾವ ಬಂದಿದ್ನ, ನಿಂದ ವಿಚಾರ ಮಾತಾಡ್ಕೊಂತ ಕುಂತ್ವಿ, ಅಷ್ಟೊತ್ತಿಗೆ ನೀನು ಹಚ್ಚಿದ್ದಿ ನೋಡ. ಹಾಂ, ಏನು ಸಮಾಚಾರ? ಆರಾಮದೇನವ? ಮನ್ಯಾಗ ಅತ್ತಿಯರ ಆರಾಮದಾರನ? ನಿಮ್ಮ ಅತ್ತಿಯರ, ಅವ ನಿನ್ನ ಗಂಡ ಆರಾಮದಾನವ?
ಹ್ಞೂ ಯವ್ವ, ಎಲ್ಲರೂ ಆರಾಮದಾರ. ಅವ್ವ, ನಿಂಗೊಂದು ವಿಚಾರ ಹೇಳಕ್ಕಂತ ಹಚ್ಚಿದ್ದೆ. ಅದು ನಾನು ಈಗ ನಾನು ಹೊಟ್ಟಿಲ್ಲದನ್ ಬೇವ. ಮೊನ್ನೆ ದವಾಖಾನೆಗೆ ತೋರ್ಸ್ಕೊಂಬಂದಿದ್ನಲ್ಲ ಅವತ್ತು, ಅವ್ರ ಗುಳಿಗಿನೂ ಕೊಟ್ಟಿದ್ರೆ ಒಂದು ತಿಂಗಳಾಗಕ್ಕೆ ಬಂತ ತೋರ್ಸ್ಕೊಂಬಂದೆ. ಅದಕ್ಕೆ ಅವ್ರ ಗುಳಿಗೆ ಕೊಟ್ಟಿದ್ದು ಪಟ್ಟಂತ ಕೆಲಸನ ಮಾಡೈತದ.
ಹೌದಾ? ಅಯ್ಯೋ ಅಯ್ಯೋ, ಏನು ನೋಡುವ, 100 ವರ್ಷ ಆಯಸ್ಸು. ಇನ್ನಿದಾಗ ನೆನೆಸ್ಕೊಳತ್ತಿದ್ವಿ, ದೇವ್ರ ಅಕ್ಕಿಗೊಂದು ಕೊಟ್ಟುಬಿಟ್ರೆ ಭಾಳ ಚಲೋ ಆಕತಿ ಅಂತೇಳಿ ಅನ್ನಾತಿದ್ದೆ. ಅಷ್ಟೊತ್ತಿಗೆ ನೀನೇ ಫೋನ್ ಹಚ್ಬಿಟ್ಟಿ ನೋಡವ.
ಹೌದನ್ಬೇ? ಮಾವ ಅಲ್ಲೇ ಅದ ನಾನು?
ಹ್ಞೂ, ಇಲ್ಲೇ ಅದನ. ನಿಮ್ಮ ತಂಗಿ ಇಲ್ಲೇ ಬಂದಾಳಲ್ಲ, ಬರೇ ವಾಂತಿ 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 ಆಗೋದಕ್ಕೆ, ತ್ರಾಸ ಆಗೋದಕ್ಕೆ ಇಲ್ಲೇ ಅದಾಳ. ಕೆಲ್ಸಕ್ಕೂ ಹೋಗೋದಿಲ್ಲ ಈಗ, ಬಿಟ್ಟಾಳೀಗ.
ಹೌದನ? ಚಲೋ ಆತ್ ಬಿಡ ಹಂಗಾರ, ಆರಾಮ ಮನ್ಯಾಗ ಇರ್ಲಿ. ಹೇಳ ಅಪ್ಪಗ, ಮತ್ತೆ ಆಮೇಲೆ ಹಚ್ತೇನೆ ಬೇ, ಒಂಚೂರು ಕೆಲಸದ ಮನ್ಯಾಗ.
ಹ್ಞೂ ಹ್ಞೂ ಆಯ್ತವ, ಆಯ್ತು, ಮೊದಲೇ ಹೇಳ್ತಂತಳಿ ಇಡು. ಏನ್ರಿ ರೀ, ಶಾಂತ ಫೋನ್ ಮಾಡಿದ್ಲ.
ಏನಂತ?
ರೀ, ಆಕಿದು ನೀರು ನಿಂತೈತಂತ, ಅದನ್ನ ಹೇಳಕ್ಕೆ ಫೋನ್ ಮಾಡಿದ್ಲ. ಇವ ನನಗೆ ಎಷ್ಟು ಖುಷಿ ಆಗತ್ತ ಗೊತ್ತೇನ್ರಿ? ಯಾರಿಗುಂಟು ಯಾರಿಗಿಲ್ಲ ರೀ, ಎರಡೆರಡು ಮಕ್ಕಳದ. ಇವ ದೇವ್ರೆ, ನನಗೆ ಭಾಳ ಖುಷಿ ಆಗತ್ತ ನೋಡ್ರಿ.
ಆತ್ ಬಿಡ. ಯಾಕ ಮಾವ, ನಿಮ್ಮ ಮಾವ ನಿನ್ ಚಡ್ ಹರಿದಂತ್ರ ಗ್ಯಾರಂಟಿ. ಆ ಅಲ್ಲ, ಎರಡೆರಡು ಮಕ್ಳು ಬಾಣೆತನ ನೋಡ, ಎರಡೆರಡು ಮೊಮ್ಮಕ್ಳ ಹೆಸರಿಡೋದು, ಎರಡೆರಡು ಮೊಮ್ಮಕ್ಳು ನೋಡ್ಕೊಳ್ಳೋದು, ಎರಡೆರಡು ಮೊಮ್ಮಕ್ಳು ಜಪಾನ್ ಮಾಡೋದು ಯೊಗ್ಗ ಅವನು ಅಂತಾಗ. ಮೊದ್ಲ ಏನೋ ಮಕ್ಳು ಹುಟ್ಟಿದ ಎರಡೆರಡು ತಿಂಗಳ ಮಟ್ಟ ನಿದ್ದೆ ಮಾಡೋದಿಲ್ಲ ಅಂತ ಬೆಳತಾನ ಎದ್ದು ಕುಂದ್ರದಂತ ಮನೆ ಮಂದಿ. ಆತ್ತಾಗ ಈ 2 ತಿಂಗಳು ಈ ಮೊಮ್ಮಗನ ಸಲ ಎದ್ದು ಕುಂದ್ರ್ರಿ, 2 ತಿಂಗಳು ಆ ಮೊಮ್ಮಗನ ಸಲ ಎದ್ದು ಕುಂದ್ರ್ರಿ, ಒಟ್ಟ 4 ತಿಂಗಳ ಮಟ್ಟ ಕಣ್ಣಿಗೆ ನಿದ್ದಿಲ್ಲ ಅಂತ ಆತ.
ಅಯ್ಯೋ ದೇವ್ರೆ, ಆಗಲಿ ಬಿಡ್ಲ, ನಿದ್ದೆ ನಿದ್ದೆ ಸಾಯತನ ನಿದ್ದೆ ಮಾಡೋದೈತೆ ಐತಿ. ಯಪ್ಪ ದೇವ್ರೆ, ನನಗೆ ನನ್ನ ಮಗಳು ಫೋನ್ ಹಚ್ಚಿ ಹೇಳಿದ್ದೆ ಕನಸು ಅನ್ನೋದು ಸಣ್ಣಂಗೆ ಆಗೈತೆ ನೋಡತ್ತಾಗ. ಆಗ್ಲಪ್ಪ ಆಗಲಿ, ಬಟ್ ನನ್ನ ಮಗಳು ಒಂದು ಸಿಹಿ ಸುದ್ದಿ ಕೊಟ್ಲಲ್ಲ, ಅಷ್ಟ ಸಾಕತ್ತಾಗ. ಹಾಂ.
ಇನ್ನು ಹುಷಾರಾಗಿರಂತ ಹೇಳ್ಬೇಕು. ಆಕಿ ಒಂದು ವಾರ 15 ದಿನ ಬಂದು ಕಳನ ಕೇಳ್ತಂತಡಿ. ಪಾಪ ಬಂದಿರುವಲ್ ತಕ ಎಲ್ಲಿ ಬರೋದೈತೆ ಆದರ.
ಅಕ್ಕ, ಇನ್ನೂ ನಾನು ಹೆಂಡ್ತಿಲ್ಲದಾಳಲ್ಲ, ಆದ್ರ ಶಾಂತ ಬರೋದು ಸುಳ್ಳು. ಏನ ನಂಗೂ ಗೊತ್ತಿಲ್ಲ ಬಿಡು. ಮತ್ತು ವಾಂತಿ ಪಾಂತಿ ಯಾಕೆ ತ್ರಾಸ ಆಗಕತ್ರ ಬರ್ತಾಳ, ಇಲ್ಲಂದ್ರ ಅಲ್ಲೇ ಇರ್ತಾಳ. ಯಾಕಂದ್ರ ಕೆಲಸ ಭಾರಿ ಜೋರು ನಡೋತಕ್ಕ, ವ್ಯಾಪಾರ ಮಸ್ತ್ ಆಗಾಕತ್ತತಿ. ಅಯ್ಯೋ ದೇವ್ರೆ, ಏನಕ್ಕ ಅದು ಏನದು, ಅದು ಎಂಥದ ಮಾಡ್ಯಾಳಲ್ಲ ಅದು ಉಪ್ಪಿನಕಾಯಿ ಏನವು, ಅಯ್ಯೋ ಅಯ್ಯೋ ಭಾರಿ ಮಸ್ತ್ ನಡ್ಯಾಕತ್ತತಿ ಬಿಡು ಅದು.
ಹೌದಲ್ಲ?
ಹ್ಞೂ, ಇನ್ನೂ ಸ್ವಲ್ಪ ದಿನ ನಿನ್ನ ಮಗಳು ಲಕ್ಷಾಧೀಶ್ವರಿನ ಹಾಕಾಳ ನೋಡ್ಬೇಕಾರ. ಆಕಿ ಗಂಡಂದು ಯಾವ್ದಕ್ಕೆ ಹತ್ತಿತ್ತು, ಅದಕ್ಕೆ ಒನ್ ಟು ಡಬಲ್ ಆಕತ್ ನೋಡ್ಬೇಕಾರ ಇದು.
ಹೌದಾ? ಹ್ಞೂ, ಚಲೋ ಬಿಡ, ಚಲೋ ಆಗ್ಲಪ್ಪ, ಆಗಲಿ, ಮಾಡಲಿ. ಅದು ಏನೇನು ಮಾಡ್ತಾರೆ ಮಾಡಲಿ, ಒಳ್ಳೇದಾಗ್ಲಪ್ಪ. ಒಟ್ಟು ನೆಟ್ಟಗೆ ಆರಾಮ ಖುಷಿಯಾಗಿರ್ಲಿ ಅಷ್ಟೆ.
ಖುಷಿಯಾಗೇ ಇರ್ತಾಳ ಬಿಡಾಕ, ಆರಾಮಾಗೇ ಇರ್ತಾಳ. ಏನ ನಾ ಬರ್ಲಕ್ಕ, ಮನೆಗೆ ಹೋಕ್ಕನಿ. ಅಂದ್ರ ಅವ್ವ ಹುಬ್ಬಳ್ಯಾಗ ಏನೇನೋ ಸಾಮಾನು ತೊಂಬ ಅಂತ ಚಿಂತಿ ಸಿಟಿ ಬರ್ಕೊಟ್ಟಿಲ್ಲ. ತೊಗೊಂಡೋಗಿಂತ ಮುಂಚೆ ಇಲ್ಲೇ ಬಸ್ಸಿಗೆ ಇಳಿದ್ನೆಲ್ಲ, ಹಂಗ ಒಂಚೂರು ನಾನು ಹೆಂಡತಿ ನೋಡ್ಕೊಂಡು ನಿನ್ನೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಮನೆಗೆ ಏನಾರ ತರ್ಬೇಕನ? ಪಟ ಪಟ ಚೀಟಿ ಕೊಡ್ರಿ.
ಏನು ಬ್ಯಾಡ್ಲ. ಹಾಂ, ಇದು ಇದು ತೊಂಬರ್ಲ. ಅದು ಏನ ಸುಡ್ಗಾಡಪ್ಪ ಆದಾಗ ಅದು ಎಂಥದ ಏನ ಅಂದ್ಲ, ಮಾಡ್ಕೋತಾಳಂತ. ಅದು ಎಂಥದ ಪಿಜ್ಜಾ ಮಾಡ್ಕೋತಾಳಂತ. ಅದಕ್ಕೆ ಎಂಥದ್ದು ತುರ್ದಾಕ್ತಾರಲ್ಲ ಮ್ಯಾಲೆ ಚೀಸ್, ಅದನ್ನು ತರ್ಬೇಕಂತ ನೋಡಿ. ನಿನ್ನೆ ರಾತ್ರಿ ಅವ್ರ ಅಪ್ಪಗೆ ಹೇಳಾಕತ್ತಿದ್ಲ, ಅಪ್ಪ ನಂಗೆ ಪಿಜ್ಜಾ ತಿನ್ನೋಂಗಾಗೈತಿ, ಅದು ಅದ್ರ ಮ್ಯಾಗ ತುರ್ದಾಕು ಚೀಸ್ ತುಂಬ, ಉಳ್ದಿದ್ದು ಕೆಲವೊಂದು ಇಲ್ಲೇ ಅದಾವು, ಮತ್ತೇನದಾವು ನಾ ಹೇಳ್ತೇನಂತ ನಾತಿದ್ಲಪ್ಪ. ಆಕಿ ನೆಬಸ್ಲೇನ, ಏನು ಬೇಕು ಕೇಳಲೇನ, ತೊಗೊಂಬಂದು ಕೊಡು, ಒಟ್ಟು ಮಾಡ್ಕೊಂತೀನಿ ಹೊಲ್ತಕ್ಕ.
ಏ ಅಕ್ಕ, ರೊಟ್ಟಿ ಪಲ್ಯ ತಿನ್ನ ಅನ್ನಕ್ಕಿಗೆ, ದುಗ್ಗಾಣಿ ಮಾರ್ಯಾಕಿಗೆ ಹೆಗ್ಗಣದಂತಕ್ಕಿಗೆ ರೊಟ್ಟಿ ಪಲ್ಯ ತಿನ್ನೋದು ಬಿಟ್ಟು ಪಿಜ್ಜಾ ತಿಂತಾಳಂತ ಪಿಜ್ಜಾ. ನೀ ಹಿಂಗೆ ಮಾಡೋದಕ್ಕೆ ನೋಡಕ ನೀವು ತಗ ಎದಕ್ಕೆ ಅದೆಲ್ಲ ಏನು ಆರೋಗ್ಯಕ್ಕೆ ಚಲೋ ನಾವು? ಹಾಂ, ಅವೆಲ್ಲ ಏನು ತಿನ್ನುವಂಥವ ನಾವು? ಅವು ಆರೋಗ್ಯಕ್ಕೆ ಚಲೋ ಅಲ್ಲ, ಅವನ್ನೆಲ್ಲ ತಿಂದು ಕಾಸ್ಲಿ ಏನತ್ತಾಗ? ಏ ಸುಮ್ಮನಿರ್ವೆ, ಬೇಡ ಅವೆಲ್ಲ ತಿನ್ನಬಾರ್ದು ಅಂತ ಹೇಳೋಟ್, ಅದನ್ನ ಬಿಟ್ಟು ತರಿಸ್ಕೊಡಕತ್ತಿಯಲ್ಲ.
ಏ ಏನಾಗಲ್ಲ ಬಿಡ್ಲ ಒಂದ್ಸಲ. ಅದು ಏನು ಅದಕ್ಕೆ ಹೊರಗಿಂದ ತಿಂತಾನೆ ಅಂದ್ಲಕ್ಕೆ ನಾನು ಬ್ಯಾಡ ಅಂತ ಬೈದಿದ್ದಕ್ಕೆ ಪಾಪ. ಹಂಗಾರೆ ಮನೆ ಅಂದಾರ ತರಿಸ್ಕೊಡು, ನಾನು ಮನ್ಯಾಗ ಮಾಡ್ಕೋತೀನಿ, ನಂಗೆ ಐಟಮ್ ತರಿಸ್ಕೊಡು ಅಂದಾಳ. ಇದಕ್ಕೂ ಬೇಡ ಅಂದ್ಲೇನ ಓಲತ್ತಾಗ. ಏನು ಮನೆ ಅಂದ ಉಳ್ಳಾಗಡ್ಡಿ, ಟಮಾಟಿ, ಅದು ಹಸೆಕಾಯಿ, ಮೈದಾ ಹಿಟ್ಟನ್ನ ಹತ್ತತಿ, ಮೊಸರು ಹಾಕಿ ಅದೇನೋ ಮಾಡ್ತಾಳಂತ ಎಲ್ಲ ರಾತ್ರಿ ಭಾಳ ಹೊತ್ತನ ಹೇಳ್ಕೊತ ಕುಂತಿದ್ಲು. ಅದು ಎಂತದ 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 ಅಂದ್ಲು ನೋಡ್ಲ, ಚೀ ಚೀ flakes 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 chilli flakes ಅಂದ್ರೆ ಏನಲ್ಲ?
ಅಯ್ಯೋ ಅಕ್ಕ, ಒಣ ಮೆಣಸಿನ್ಕಾಯಿ ಪುಡಿ.
ಇವು ಇವ್ರ ಕಲ್ಲ ಚಿಲ್ಲಿ ಇಂಗ್ಲೀಷ್ ಅವೆಲ್ಲ ಮನ್ಯಾಗ ಅದಾವ ತಗೋ. ಇದೊಂದು ತುರ್ದಾಕ ಹೊಲಸ್ ಚೀಸ್ ಅಂತ ತಂದು ಬಡಿ.
ಹ್ಞೂ ಆಯ್ತು, ಮತ್ತೆ ಮನೆಗೆ ಏನಾರ ಸಂತಿ ಬೇಕಾದ್ರೆ ಹೇಳು.
ಹ್ಞೂ ತಡಿಪ, ಒಂದು ಈಟ್ ಅಡಿಗೆ ಮನ್ಯಾಗ ನೋಡ್ಕೊಂಬರ್ತೇನೆ ಏನೈತಿ ಏನಿಲ್ಲ.
ಚಿಂತೆ ಬಿಡ್ತು ಬಿಡ್ಲೆ ನನಗೆ ಒಟ್ಟು ನೀ ಬಂದಿದ್ದಕ್ಕೆ. ಹಾಂ, ತಂದು ಕೊಡಾಕತ್ತಿಯಲ್ಲ ಒಟ್ಟು. ದಿನ ಹಂಗ ವಾರಕ್ಕೊಮ್ಮೆ ಬಂದು ಬಂದು ಒಂಚೂರು ಕೇಳ್ಬಿಡು.
ಆಹಾ.